ಸ್ನೇಹಿತರೆ, ಈ ಹಿಂದೆ ಒಂದು ಕಾಲದಲ್ಲಿ ಶಿವಮೊಗ್ಗ ಜಿಲ್ಲೆ ಕಾಂಗ್ರೆಸ್ನ ಭದ್ರಕೋಟೆಯಾಗಿತ್ತು. ಅದಕ್ಕೆ ಮುಖ್ಯ ಕಾರಣ ಕಾಂಗ್ರೆಸ್ ಯಾವಾಗ ಜಿಲ್ಲೆಯಲ್ಲಿ ಪ್ರಾಬಲ್ಯ ಮೆರೆದಿದೆ ಆ ಎಲ್ಲ ಸಂದರ್ಭದಲ್ಲೂ ಕೂಡ ಏನು ಬಹುಸಂಖ್ಯಾತರಾಗಿರ್ತಕ್ಕಂಥ ಹಿಂದುಳಿದ ವರ್ಗದವರು ಈ ಪಕ್ಷದ ಜೊತೆಯಲ್ಲಿ ನಿಂತಿದ್ದರಿಂದ ಇಲ್ಲಿ ಕಾಂಗ್ರೆಸ್ನ ಒಂದು ಭದ್ರಕೋಟೆ ಅಂತ ನಾವು ಹೇಳ್ಬೋದು. ಹಾಗೆಯೇ ಇಲ್ಲಿ ಕಾಂಗ್ರೆಸ್ ಭದ್ರವಾಗಿ ನೆಲೆಯೂರಲು ಮುಖ್ಯ ಕಾರಣರಾದಂಥ ಇಲ್ಲಿನ ಹಿಂದುಳಿದ ಪ್ರಖರ ನಾಯಕರುಗಳು ಅಂತೇಳಿ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಮಾನ್ಯ ಬಂಗಾರಪ್ಪಾಜಿಯವರು ಈ ನಾಡು ಕಂಡಂಥ ಅರಸು ಅವರ ನಂತರ ನಾಡು ಕಂಡಂಥ ಅತ್ಯಂತ ಹಿಂದುಳಿದ ವರ್ಗದ ನಾಯಕರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಂಗಾರಪ್ಪ ಸಾಹೇಬರು ಹಾಗೂ ಕಾಗೋಡು ತಿಮ್ಮಪ್ಪರು ಇವರೆಲ್ಲರ ಒಂದು ಶಕ್ತಿಯಿಂದ ಇಲ್ಲಿ ಕಾಂಗ್ರೆಸ್ ಅತ್ಯಂತ ಭದ್ರವಾಗಿ ನಿಂತಿತ್ತು ಅಂತ ಹೇಳಿ ಒಂದು ಅನಿಶ್ಚಿತ ಸನ್ನಿವೇಶದಲ್ಲಿ ಆ ಕಾಲಘಟ್ಟದಲ್ಲಿ ಮಾನ್ಯ ಬಂಗಾರಪ್ಪ ಸಾಹೇಬರು ನಮ್ಮ ಕಾಂಗ್ರೆಸ್ ಪಕ್ಷವನ್ನು ತೊರೆದು BJPಯನ್ನು ಸೇರ್ತಾರೆ. ಸೇರಿದಂಥ ಸಂದರ್ಭದಲ್ಲಿ ಈ ನಮ್ಮ ಪಕ್ಷದಲ್ಲಿದ್ದಂಥ ಅನೇಕ ಜನ, ಅದರಲ್ಲೂ ಭಾಳ ಮುಖ್ಯವಾಗಿ ಹಿಂದುಳಿದ ವರ್ಗದ ನಾಯಕರಿರ್ಬೋದು, ಆಮೇಲೆ ಕಾರ್ಯಕರ್ತರು ಇರ್ಬೋದು, ಮತದಾರರು ಇರ್ಬೋದು, ಒಂದು ದೊಡ್ಡ ಸಂಖ್ಯೆಯಲ್ಲಿ ಅವ್ರನ್ನ ಹಿಂಬಾಲಿಸ್ಕೊಂಡು BJP ಪಕ್ಷಕ್ಕೆ ಹೋಗಿರೋದನ್ನು ನಾವೆಲ್ಲ ಗಮನಿಸಿದ್ದೇವೆ. ಹಾಗೆಯೇ ತದನಂತರ ಅವರು ಮಾನ್ಯ ಬಂಗಾರಪ್ಪ ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ಹಿಂದಿರುಗಿದಂಥ ಸಂದರ್ಭದಲ್ಲಿ ಯಾರು ಈ ಪಕ್ಷದಿಂದ ಹೊರ ಹೋಗಿದ್ದರು ಅದರಲ್ಲಿ ಒಂದು 50-60 ಭಾಗ ಮಾತ್ರ ನಮ್ಮ ಪಕ್ಷಕ್ಕೆ ಹಿಂತಿರುಗಿದ್ರು ವಿನ ಮತ್ತು ಸಾಕಷ್ಟು ಜನ ಅದೇ ಪಕ್ಷದಲ್ಲಿ ಉಳಿದುಕೊಳ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಈಗಿನ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಿಕ್ಷಣ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಸಾಹೇಬರು ನಮ್ಮ ಪಕ್ಷಕ್ಕೆ ಬಂದಂಥ ಸಂದರ್ಭದಲ್ಲಿ ಇನ್ನುಳಿದಂಥ ಒಂದು 30-35%, ಸುಮಾರು 80-85% ಏನು ನಮ್ಮ ಪಕ್ಷ ಬಿಟ್ಟೋಗಿದ್ದರು ಅವರೆಲ್ಲರೂ ಕೂಡ ಹಿಂದಿರುಗಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ. ಇನ್ನೂ ಕೂಡ ಒಂದು 15ರಿಂದ 20% ನಮ್ಮ ಬ್ಯಾಕ್ವರ್ಡ್ ಕ್ಲಾಸ್ನ ಏನು ಹಿಂದುಳಿದ ವರ್ಗದ ನಾಯಕರು ಇರ್ಬೋದು ಅಥವಾ ಮತದಾರರು ಇರ್ಬೋದು, ಏನಲ್ಲಿದ್ದಾರೆ ಬೇರೆ ಬೇರೆ ಪಕ್ಷಗಳಲ್ಲಿ ಹರಿದು ವಂಚಿದ್ದಾರೆ, ಅವರೆಲ್ಲರನ್ನೂ ಕೂಡ ನಮ್ಮ ಪಕ್ಷಕ್ಕೆ ವಾಪಸ್ಸು ಕರೆತಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಕಾಂಗ್ರೆಸ್ ಪಕ್ಷವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ಟತಕ್ಕಂಥ ಕೆಲಸವನ್ನು ಶಿವಮೊಗ್ಗ ಜಿಲ್ಲಾ ಹಿಂದುಳಿದ ವರ್ಗಗಳ ಕಾಂಗ್ರೆಸ್ ಮಾಡಬೇಕು ಅಂತಕ್ಕಂಥ ಒಂದು ದೊಡ್ಡ ಸಂಕಲ್ಪವನ್ನು ನಾವು ತೊಟ್ಟಿದ್ದೇವೆ. ಹಾಗಾಗಿ ಜಿಲ್ಲೆಯಲ್ಲಿ ಹಿಂದುಳಿದ ಏನು ರಾಜ್ಯ OBC ಅಧ್ಯಕ್ಷರು ಮತ್ತು ಶಿಕ್ಷಣ ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಧು ಬಂಗಾರಪ್ಪ ಸಾಹೇಬರು ಅನೇಕ ಸಲಹೆ ಸೂಚನೆಗಳನ್ನು ಮತ್ತು ಕಟ್ಟುನಿಟ್ಟಿನ ಸೂಚನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಪಕ್ಷವನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಹೇಗೆ ಕಟ್ಟಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಮುಂದುವರೆದಿದ್ದೇವೆ. ಹಾಗಾಗಿ ಇನ್ನು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟ ನಂತರ, ಅಂದರೆ ನಾನು ಒಂದು ಶಿವಮೊಗ್ಗದ ರಾಜಕೀಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅತ್ಯಂತ ಚಿಕ್ಕ ಸಮುದಾಯದ ನನ್ನಂಥವನ್ನ ಗುರುತಿಸಿ ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭ ಮತ್ತೊಮ್ಮೆ ಅವರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಶಿವಮೊಗ್ಗ ಜಿಲ್ಲೆಯ ಹಿಂದುಳಿದ ವರ್ಗದ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡ ನಂತರ ಈ ಹಿಂದೆ ಇದ್ದಂಥ ಎಲ್ಲ ಜಿಲ್ಲಾ ಸಮಿತಿಗಳನ್ನು ಮತ್ತು ತಾಲೂಕು ಸಮಿತಿಗಳನ್ನು ಕೂಡ ನಾನು ವಿಸರ್ಜನೆ ಮಾಡಿ ಒಂದು ಹೊಸ ತಂಡವನ್ನು ಕಟ್ಟತಕ್ಕಂಥ ಉದ್ದೇಶಕ್ಕಾಗಿ ನಾನು ಮತ್ತೆ ಎಲ್ಲ ಶಿವಮೊಗ್ಗ ಜಿಲ್ಲೆಯ ಮಾನ್ಯ ಜಿಲ್ಲಾಧ್ಯಕ್ಷ, ಕಾಂಗ್ರೆಸ್ ಸಮಿತಿಯ ಜಿಲ್ಲಾಧ್ಯಕ್ಷರಾದಂಥ ಆರ್ ಪ್ರಸನ್ನ ಕುಮಾರ್ ಅವರು ಹಾಗೂ ಎಲ್ಲ ಕ್ಷೇತ್ರಗಳ ಶಾಸಕರುಗಳು, ಮಾನ್ಯ ವಿಧಾನ ಪರಿಷತ್ ಸದಸ್ಯರುಗಳು, ವಿವಿಧ ನಿಗಮ ಮಂಡಳಿಗಳ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರ ಒಂದು ಒಪ್ಪಿಗೆಯನ್ನು ಪಡೆದು ಅವರು ಕೊಟ್ಟಂಥ ಪಟ್ಟಿಯನ್ನು ನಾನು ಮಾನ್ಯ OBC ರಾಜ್ಯಾಧ್ಯಕ್ಷರಾದಂಥ ಮಧು ಬಂಗಾರಪ್ಪ ಸಾಹೇಬ್ರವರಿಗೆ ಅವರಿಂದ ಅನುಮೋದನೆಯನ್ನು ಪಡೆದುಕೊಂಡು ಇವತ್ತು ಆ ಪಟ್ಟಿಯನ್ನು ಘೋಷಣೆ ಮಾಡೋದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಹಾಗಾಗಿ ಇಲ್ಲಿ ಸುಮಾರು ನಾನು 47 ಜನರ ಒಂದು ದೊಡ್ಡ ಪೂರ್ಣ ಪ್ರಮಾಣದ ಪದಾಧಿಕಾರಿಗಳನ್ನು ನಾನು ರಚನೆ ಮಾಡಿಕೊಂಡಿದ್ದೇನೆ. ಅದರಲ್ಲಿ ಅನೇಕ ಸುಮಾರು 47 ಜನ ಪದಾಧಿಕಾರಿಗಳು ನೇಮಕ ಮಾಡಿದ್ದೇವೆ. ನಾನು ನಿಮಗೆ ಅದನ್ನು ನೋಟ್ ಕೊಡ್ತೇನೆ, ಇದನ್ನೇನು ಪಟ್ಟಿ ಬರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ನಾನು ಕೊಡ್ತೇನೆ ಮತ್ತು ವಾಟ್ಸಪ್ ಕೂಡ ಹಾಕ್ತೇನೆ ಸರ್. ಹಾಗಾಗಿ ಇಲ್ಲಿ ಏನು 47 ಜನ ಮಾಡಿದ್ದೇವೆ. ಇಲ್ಲಿ ಹಿಂದುಳಿದ ವರ್ಗ ಅಂದ ತಕ್ಷಣ ಯಾವುದೋ ಒಂದು ಎರಡು ವರ್ಗಗಳನ್ನು ಗುರುತಿಸಿ ಅದು ಹಿಂದುಳಿದ ವರ್ಗ ಅಂತಕ್ಕಂಥದ್ದಲ್ಲ, ಎಲ್ಲ ಅತಿ ಸಣ್ಣ ಸಣ್ಣ ಸಮುದಾಯದ ಪ್ರತಿನಿಧಿಗಳನ್ನು ಉಟ್ಕೊಂಡು ಸುಮಾರು 47 ಜನದಲ್ಲಿ 18 ವಿವಿಧ ಸಮುದಾಯಗಳಿಗೆ ಸೇರಿದಂಥ ಪ್ರತಿನಿಧಿಗಳನ್ನು ನಾನು ಪದಾಧಿಕಾರಿಗಳಾಗಿ ನೇಮಿಸಿಕೊಂಡಿದ್ದೇನೆ. ಅದರಲ್ಲಿ ಭಾಳ ಮುಖ್ಯವಾಗಿ ಉಪ್ಪಾರ ಜನಾಂಗ ಇರ್ಬೋದು, ಮಡಿವಾಳರು ಇರ್ಬೋದು, ಅಥವಾ ಬಲಿಜ ಸಮುದಾಯದವರು ಇರ್ಬೋದು, ಆಮೇಲೆ ವಿಶ್ವಕರ್ಮದವರು ಇರ್ಬೋದು, ಕ್ಷತ್ರಿಯರು, ಹಾಗೆ ಸವಿತ ಸಮಾಜದಂಥವರು, ದೇವಾಂಗ ಮತ್ತು ಗಂಗಾಮತದವರು ಇರ್ಬೋದು, ಸಾಧು ಶೆಟ್ಟಿ ಸಮಾಜದವರು, ಮೊಗವೀರರು, ಹಾಗೆ ಯಾದವರು, ಬಿಲ್ಲವರು, ಮರಾಠರು, ಹೀಗೆ ಬೇರೆ ಬೇರೆ ಚಿಕ್ಕ ಚಿಕ್ಕ ಸಮುದಾಯಗಳನ್ನು ಏನು ನಮ್ಮ ಒಂದು ಮುಖ್ಯವಾಹಿನಿಯಿಂದ ವಿಮುಖರಾಗಿದ್ದಾರೆ ಅವ್ರನ್ನ ಪಕ್ಷಕ್ಕೆ ಕರೆತರುವ ಉದ್ದೇಶದಿಂದ ಆ ಪ್ರತಿನಿಧಿಗಳನ್ನು ಹೆಚ್ಚು ಪ್ರಾತಿನಿಧ್ಯ ಕೊಟ್ಟು ಪದಾಧಿಕಾರಿಗಳ ಪಟ್ಟಿಯನ್ನು ನಾನು ತಯಾರು ಮಾಡಿದ್ದೇನೆ. ಸುಮಾರು 8 ಜನ ಉಪಾಧ್ಯಕ್ಷರುಗಳನ್ನು ಈ ಪಟ್ಟಿಯಲ್ಲಿ ಸೇರಿಸ್ಕೊಂಡಿದ್ದೇನೆ. ಮತ್ತು ಒಂದು ಸಲಹಾ ಸಮಿತಿಯನ್ನು ನಾನು ರಚನೆ ಮಾಡಿದ್ದೇವೆ. ಯಾರು ಹಿಂದೆ ಇಲ್ಲಿ OBC ಅಧ್ಯಕ್ಷರಾಗಿದ್ದರು ಮತ್ತು ಯಾರು ಹಿರಿಯರಿದ್ದರು, ಹಿಂದುಳಿದ ವರ್ಗದ ನಾಯಕರುಗಳಿದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಲಹಾ ಸಮಿತಿಯನ್ನು ಕೂಡ ರಚನೆ ಮಾಡಿಕೊಂಡಿದ್ದೇನೆ. ಆಮೇಲೆ ರಾಜ್ಯಕ್ಕೆ ಜಿಲ್ಲೆಯಿಂದ ಪ್ರತಿನಿಧಿಸ್ತಕ್ಕಂಥ ಉದಾಹರಣೆಗೆ GD ಮಂಜುನಾಥರು ರಾಜ್ಯ ಕೋಆರ್ಡಿನೇಟರ್ OBCಗೆ, ಅವ್ರನ್ನೂ ಒಳಗೊಂಡಂತೆ ಒಂದು ರಾಜ್ಯ ಪದಾಧಿಕಾರಿಗಳು ಏನಿದ್ದಾರೆ ಅವ್ರನ್ನ ಕಾಯಂ ಆಹ್ವಾನಿತರಾಗಿ ಈ ಪಟ್ಟಿಯಲ್ಲಿ ನಾನು ಸೇರಿಸ್ಕೊಂಡಿದ್ದೇನೆ. ಹಾಗಾಗಿ ಈ ಪಟ್ಟಿಯನ್ನು ನಾನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡೋಕ್ಕೆ ಬಯಸ್ತೇನೆ. ಉಪಾಧ್ಯಕ್ಷರುಗಳಾಗಿ ನಮ್ಮ ಏನು ಇಲ್ಲಿ ಮಹಾಪೌರರಾಗಿದ್ದರು, ಉಪ ಮಹಾಪೌರರಾಗಿದ್ದಂಥ ಪಾಲಾಕ್ಷಿ ಅವರನ್ನ ಶಿವಮೊಗ್ಗದಿಂದ ತೆಗೆದುಕೊಂಡಿದ್ದೇನೆ. ಹಾಗೆ ಇನ್ನೊಬ್ಬರು ಉತ್ಸಾಹಿ ಮುಖಂಡ ಆರ್ ಉಮೇಶ್ ಹೊಳೆವನ್ನೂರು ಶಿವಮೊಗ್ಗ ಗ್ರಾಮಾಂತರದಿಂದ ಉಪಾಧ್ಯಕ್ಷರಾಗಿ ನೇಮಿಸಿಕೊಂಡಿದ್ದೇವೆ. ಹಾಗೆ ಭಾಳಷ್ಟು ಅಹಿಂದ ಚಳುವಳಿಯಲ್ಲಿ ಮತ್ತು ಅಹಿಂದ ಮೂಮೆಂಟ್ಸಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಮತ್ತು ಗಾಂಧಿ ಅವರ ಒಂದು ಪುಣ್ಯ ಜಯಂತಿಯನ್ನು ಅತ್ಯಂತ ಭಾಳ ಪ್ರೀತಿಯಿಂದ ಆ ಒಂದು ಕುಟುಂಬ ಏನು ಮಾಡ್ತಾ ಇದೆ ಅಂಥ ಒಂದು ಕುಟುಂಬದಿಂದ ಬಂದಂಥ ಅಶೋಕ್ ಕುಮಾರ್ ಅವರನ್ನು ಕೂಡ ಇಲ್ಲಿ ಬಂದಿದ್ದಾರೆ ಅವರು, ಅವರಿಗೂ ಕೂಡ ಉಪಾಧ್ಯಕ್ಷರನ್ನಾಗಿ ಒಂದು ಇದಕ್ಕೆ ಸೇರಿಸ್ಕೊಂಡಿದ್ದೇನೆ. ಹಾಗೆ ಶಿಕಾರಿಪುರದಿಂದ ಮುದ್ದಪ್ಪ ಅವ್ರನ್ನ, ಹಾಗೆ ಶಿವಮೊಗ್ಗ ಗ್ರಾಮಾಂತರದಿಂದ ಚೈತ್ರ ಮೋಹನ್ ಅವ್ರನ್ನ, ಹಾಗೆ ಅಸುಡಿದ ಇಂದ ದಿನೇಶ್ ಅಂತಕ್ಕಂಥವ್ರನ್ನ, ಸಾಗರದಿಂದ ರಮೇಶ್ ಮರ್ಸ ಅಂತ, ತೀರ್ಥಹಳ್ಳಿಯಿಂದ ಶ್ರೀನಿವಾಸ್ ಅವ್ರನ್ನ, ಇಷ್ಟು ಜನ 8 ಜನ ಉಪಾಧ್ಯಕ್ಷರಾಗಿ ನೇಮಿಸ್ಕೊಂಡಿದ್ದೇವೆ ಸರ್. ಹಾಗೆಯೇ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿ ಈಗಾಗಲೇ ಹಾಲಿ ಏನು ಜನರಲ್ ಸೆಕ್ರೆಟರಿಯಾಗಿ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಕ್ಕಂಥ ರಾಘವೇಂದ್ರ ಅವ್ರನ್ನ ಇಲ್ಲಿ ನಾನು ಮತ್ತೆ ಮುಂದುವರಿಸಿದ್ದೇನೆ. ಮತ್ತು ಅವರು ಮೇಲುಸ್ತುವಾರಿಯಾಗಿ ನಮ್ಮ ಸಂಘಟನೆಯಲ್ಲಿ ಇರ್ತಾರೆ. ಹಾಗೆ ಕುಮಾರ್ ಅಂತೇಳಿ ಶಿವಮೊಗ್ಗದಿಂದ, ಸಾಗರದಿಂದ ಶ್ರೀಧರ್, ಶಿವಮೊಗ್ಗದಿಂದ ಮತ್ತು ಅರ್ಚನಾ, SH Manjunath Kavali ಅಂತ ಹೇಳಿ ಶಿರಾಳಕೊಪ್ಪದಿಂದ, ತೀರ್ಥಹಳ್ಳಿಯಿಂದ ನಾಗರಾಜ್, ಶಿವಮೊಗ್ಗದಿಂದ ಪುರದಾಳದ MD Ravikumar, Puneeth ಕುಂಸಿಯಿಂದ, ರಾಘವೇಂದ್ರ ಪೂಜಾರಿ ತೀರ್ಥಹಳ್ಳಿಯಿಂದ, R Chandrashekhar ಶಿವಮೊಗ್ಗದಿಂದ, YH Suresh ಶಿಕಾರಿಪುರದಿಂದ, B Gangadhar ಭದ್ರಾವತಿಯಿಂದ, ಪ್ರಶಾಂತ್ ಶಿವಮೊಗ್ಗ ಗ್ರಾಮಾಂತರದಿಂದ, ವಿಜಯ್ ಕುಮಾರ್ ಶಿವಮೊಗ್ಗದಿಂದ, M Siddaram ಅಂತ ಹೇಳಿ ಅವರು ನಮ್ಮ ಯೂನಿವರ್ಸಿಟಿಯಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದರು. ಅವರು ಮೊನ್ನೆ ಅಷ್ಟೇ ಪಕ್ಷಕ್ಕೆ ಸೇರಿದರೆ ಅವರಿಗೆ ಕಾರ್ಯದರ್ಶಿ ಹುದ್ದೆಯನ್ನು ಕೂಡ ಕೊಟ್ಟು ಮತ್ತು ಕಚೇರಿಯ ಒಂದು ಜವಾಬ್ದಾರಿಯನ್ನು ಅವ್ರಿಗೆ ಕೊಟ್ಟಿದ್ದೇವೆ. ಇದು ಇಷ್ಟು ಜನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಹಾಗೆ ಸಂಘಟನೆ ಉದ್ದೇಶದಿಂದ ಸಂಘಟನಾ ಕಾರ್ಯದರ್ಶಿಗಳಾಗಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾಗಿದ್ದಂಥ ಬಸವರಾಜರವರು, ಆಮೇಲೆ ನಮ್ಮ ಭದ್ರಾವತಿಯಲ್ಲಿ ಗ್ರಾಮ ಉಪಾಧ್ಯಕ್ಷರಾಗಿದ್ದರು ಹಿಂದುಳಿದ ವರ್ಗದಲ್ಲಿ TD Shashikumar ಅಂತೇಳಿ, ಹಾಗೆ ಶಿವಮೊಗ್ಗದ RR Manjunath, Rajesh Maguveera ಅಂತೇಳಿ ತೀರ್ಥಹಳ್ಳಿಯಿಂದ, ಸುರೇಶ್ ಕೌಲಿ ಅಂತೇಳಿ ಶಿಕಾರಿಪುರ, ಭಾವನಿರಾವ್ ಗಡದೆ ಅಂತೇಳಿ ಶಿವಮೊಗ್ಗ ಗ್ರಾಮಾಂತರದಿಂದ, ಜಯದೇವಪ್ಪ MS Shivamogga, Sunita ಅವರು ಶಿವಮೊಗ್ಗದಿಂದ, K Maltesh ಶಿವಮೊಗ್ಗದಿಂದ, R Halesh Shivamogga, Shanmukhappa Haragi ಶಿಕಾರಿಪುರದಿಂದ. ಇವರಿಷ್ಟು ಸಂಘಟನಾ ಕಾರ್ಯದರ್ಶಿಗಳು. ಹಾಗೆ 13 ಬ್ಲಾಕ್ಗಳಿಗೆ ನಾವು ಅಧ್ಯಕ್ಷ ನೇಮಕ ಮಾಡಿದ್ದೇವೆ. ಇಲ್ಲಿ ಶಿವಮೊಗ್ಗ ನಾರ್ತ್ ಬ್ಲಾಕ್ನಿಂದ ಭಾಸ್ಕರ್ ಅಂತ ಹೇಳಿ, ಸೌತ್ ಬ್ಲಾಕ್ನಿಂದ ಹಿಂದೆ ಅಧ್ಯಕ್ಷರಾಗಿದ್ದಂಥ ಮೋಹನ್ ಅವ್ರನ್ನ ಮುಂದುವರಿಸಲಾಗಿದೆ. ಹಾಗೆ BK Udayakumar Thirthahalli ಅವ್ರನ್ನೂ ಕೂಡ ಮುಂದುವರಿಸಿದ್ದೇವೆ. ತೀರ್ಥಹಳ್ಳಿ ಗ್ರಾಮಾಂತರದಿಂದ ಲೋಕೇಶ್ ಅವರು, ಹಾಗೆ ನಾಗರಾಜ್ ಬನ್ನೂರು ಶಿಕಾರಿಪುರದಿಂದ, ಹಾಗೆ ಚಂದ್ರಪ್ಪ ಅವರು ಶಿರಾಳ್ಕೊಪ್ಪದಿಂದ, ರಂಗನಾಥ ಬಾಳೆಗುಂಡಿ ಸಾಗರ ಗ್ರಾಮಾಂತರದಿಂದ, ಗಣಪತಿ ಮಂಡಗಳೆಲೆ ಸಾಗರ ನಗರದಿಂದ, ಹಾಗೆ K Srinivas Holehonnur block, H Manjunath Kumsi block, R Manjunath Anavatti block, ಹಾಗೆ NT Nagaraj Soraba, BR Jayasheela Bhadravati ಸಿಟಿಯಿಂದ. ಇಷ್ಟು ಜನರನ್ನ ನಾವು ಬ್ಲಾಕ್ ಕಾಂಗ್ರೆಸ್ಗೆ ಮಾಡಿದ್ದೇವೆ. ಹಾಗೆ ಒಂದು ಸಲಹಾ ಸಮಿತಿಯನ್ನು ಕೂಡ ಈ ಸಂದರ್ಭದಲ್ಲಿ ರಚನೆ ಮಾಡಿಕೊಂಡಿದ್ದೆಲ್ಲ. ಅದರಲ್ಲಿ ಭಾಳ ಮುಖ್ಯವಾಗಿ ಚಂದ್ರಭೂಪಾಲ್ ಗ್ಯಾರಂಟಿ ಅನುಷ್ಠಾನ ಯೋಗದ ಅಧ್ಯಕ್ಷರಾದಂಥ ಅವ್ರನ್ನ ಸಲಹಾ ಸಮಿತಿಯಲ್ಲಿ ಇಟ್ಕೊಂಡಿದ್ದೇವೆ. ಹಾಗೆ ಕಲ್ಗೋಡ್ ರತ್ನಾಕರ್ KPCC ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ OBC ಮಾಜಿ ಅಧ್ಯಕ್ಷರು ಕೂಡ, ಹಾಗೆ ಶ್ರೀ N Ramesh KPCC ಪ್ರಧಾನ ಕಾರ್ಯದರ್ಶಿಗಳು ಅವರಿಗೂ ಮಾಡಿದ್ದೇವೆ. ಹಾಗೆ SK Mariyappa Congress ಮುಖಂಡರು ಮತ್ತು DCC bank ಉಪಾಧ್ಯಕ್ಷರಾದಂಥ, ಹಾಗೆ M Srikanth Congress ಮುಖಂಡರು ಹಾಗೂ DCC ಬ್ಯಾಂಕಿನ ನಿರ್ದೇಶಕರು, ನಗರದ ಮಾದೇವಪ್ಪ ಅವರು ಶಿಕಾರಿಪುರದಿಂದ, ಹಾಗೆ ಸತ್ಯನಾರಾಯಣ್ ಮಾಜಿ ನಗರಸಭಾಧ್ಯಕ್ಷರು ಶಿವಮೊಗ್ಗದಿಂದ, ಹಾಗೆ SP Seshadri Congress ಮುಖಂಡರು ಶಿವಮೊಗ್ಗದಿಂದ, ಹಾಗೆ ಗಣಪತಿ H Congress ಮುಖಂಡರು ಸೊರಬದಿಂದ, ಹಾಗೆ ನಾಗರಾಜ್ ಕಂಕಾರಿ ಮಾಜಿ ಮಹಾಪೌರರು ಶಿವಮೊಗ್ಗದಿಂದ, ಹಾಗೆ TL Sundaresh ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ತೀರ್ಥಹಳ್ಳಿಯಿಂದ, ಹಾಗೆ ರಂಗನಾಥ್ ಕಾಂಗ್ರೆಸ್ ಮುಖಂಡರು ಶಿವಮೊಗ್ಗದಿಂದ, ಹಾಗೆ ರಾಜ್ಯ OBCನ ಪ್ರತಿನಿಧಿಸತಕ್ಕಂಥ ಎಲ್ಲ ಪದಾಧಿಕಾರಿಗಳನ್ನು ಕೂಡ ಕಾಯಂ ಆಹ್ವಾನಿತರಾಗಿ ಮಾಡಿದೆವು. ಇಷ್ಟು ಇದು ನಮ್ಮ ಒಟ್ಟಾರೆ ಬ್ಲಾಕ್ ಸಮಿತಿಯ ಒಂದು ಕಮಿಟಿ. ಈ ರೀತಿಯಲ್ಲಿ ಒಂದು ಪೂರ್ಣ ಪ್ರಮಾಣದ ಸಂಘಟನೆ ಮಾಡಿಕೊಂಡಿದ್ದೇವೆ. ಈಗ ನಮ್ಮ ಮುಂದೆ ಒಂದು ದೊಡ್ಡ ಜವಾಬ್ದಾರಿ ಅಂತ ಹೇಳಿದ್ರೆ, ಇಡೀ ಕರ್ನಾಟಕದಾದ್ಯಂತ ವಾಯ್ಸ್ ಆಫ್ OBC ಅಂತೇಳಿ 100 ಕಾರ್ಯಕ್ರಮಗಳು ಮಾಡ್ತಕ್ಕಂಥ OBC ವಿಭಾಗದಿಂದ ಒಂದು ಜಿಲ್ಲಾ ರಾಜ್ಯಾಧ್ಯಕ್ಷರು ನಮಗೆ ಸೂಚನೆ ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಈಗಾಗಲೇ ಇಡೀ ಇಂಡಿಯಾದಲ್ಲೇ ಪ್ರಥಮ OBC ಕಾರ್ಯಕ್ರಮ ಮಾಡಿದ್ದೆ ಶಿವಮೊಗ್ಗದಿಂದ ಪ್ರಾರಂಭ ಆಗಿದ್ದು, ನೀವು ಮೊನ್ನೆ ಉದ್ಘಾಟನೆ ಆಯಿತು. ಅದೇ ರೀತಿ ಎಲ್ಲ ತಾಲೂಕಿನಲ್ಲೂ OBC voice of OBC ಕಾರ್ಯಕ್ರಮ ಮಾಡೋಕ್ಕೆ ನಮಗೆ ಸೂಚನೆ ಇದೆ. ಅದಕ್ಕೆ ಈ ಎಲ್ಲ ಪದಾಧಿಕಾರಿಗಳನ್ನು ನಾವು ಸಜ್ಜುಗೊಳಿಸ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮುಂದೆ ಇದೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಹಿಂದುಳಿದ ಕಾಂಗ್ರೆಸ್ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮ ಸಲಹೆ ಮತ್ತು ಸಹಕಾರ ನಮಗೆ ಅತಿ ಮುಖ್ಯ ಅಂತ ಹೇಳಿ ಇಂದಿನ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.